Davanagere ನಗರದಲ್ಲಿ ಅಶಾಂತಿ ಉಂಟು ಮಾಡುತ್ತಿರುವವರು ಯಾವುದೇ ಜಾತಿ ಧರ್ಮದವರಾಗಿರಲಿ ಅಂತವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕೆ.ಶೆಟ್ಟಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere ನಗರದಲ್ಲಿ ಕೆಲವರು ಅಶಾಂತಿ ಮೂಡಿಸುವ ಕೆಲಸ ಮಾಡುತ್ತಿದ್ದು ಅಂತವರ ವಿರುದ್ಧ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕೆಂದರು. ಮಟ್ಟಿಕಲ್, ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ಕೆಲ ಕಿಡಿಗೇಡಿಗಳು ಶಾಂತಿ ಕದಡುವ ಕೆಲಸ ಮಾಡುತ್ತಿದ್ದಾರೆ ಎಂದರು. bjp ಅವರು ಇಬ್ಬರ ನಡುವೆ ಜಗಳ ಹಚ್ಚಿ ಅಧಿಕಾರಕ್ಕೆ ಬರಬೇಕು, ಹಣ ಮಾಡಬೇಕು ಎಂದು ಈ ರೀತಿ ಮಾಡುತ್ತಿದ್ದು, ಸಚಿವ SSMallikarjun ಯಾವುದೇ ಧರ್ಮದವರು ಇದ್ದರೂ ಅವರನ್ನು ಬಂಧಿಸಿ ಎಂದು ಹೇಳಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಎ ನಾಗರಾಜ್, ಕೆಜಿ ಶಿವಕುಮಾರ್, ಆಯೂಬ್ ಪೈಲ್ವಾನ್, ಅನಿತಾಬಾಯಿ ಮಾಲತೇಶ್ ಜಾಧವ್ ಇದ್ದರು.
ಭದ್ರಾ ತುಂಬಿದ ಮೇಲೆ ಡಾಕ್ಟರ್ Shamanur Shivashankarappa ನವ್ರ ಮಾಜಿ ಸಚಿವರು, ಹಾಲಿ ಶಾಸಕರು ದುರ್ಗಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಇವತ್ತು ಧನ್ಯವಾದಗಳನ್ನು ಹೇಳಿದರು ದುರ್ಗಮ್ಮಂಗೆ. Davanagere ಯಲ್ಲಿ ನೀರು ತುಂಬಿದೆ, ಭದ್ರಾ, ಆ ಭದ್ರಾ ನೀರು ತುಂಬಿದೆ ಹಾಗೂ ಶಾಂತಿಯಿಂದ ಊರಿದೆ, ಅಭಿವೃದ್ಧಿ ಆಗ್ತಾಯಿದೆ, ಎಲ್ಲ ಶಾಂತ ರೀತಿಯಿಂದ ಬಿಸ್ನೆಸ್ ವ್ಯವಹಾರ ಮಾಡ್ತಾಯಿದ್ದಾರೆ, ಎಲ್ಲ ಶಾಂತ ರೀತಿಯಲ್ಲಿ ಅಭಿವೃದ್ಧಿಗಳು ನಡೀತಾ ಇದೆ. Siddaramaiah ಕರ್ಕೊಂಬಂದು 2-3 ಸಾವಿರ ಕೋಟಿ ಇನಾಗ್ರೇಷನ್ ಕೂಡ davanagere ಜಿಲ್ಲಾ ಸಚಿವರಾದ SSMallikarjun prabhamallikarjun ಅವರ ನೇತೃತ್ವದಲ್ಲಿ ಏನು ನಡೀತೋ ಅಭಿವೃದ್ಧಿಗಳು ನಡೀತಾ ಇದೆ. ಅದ್ರ ಜೊತೆಗೆ ಭದ್ರಾ ಡ್ಯಾಮ್ಗೆ ಹೋಗಿ ಅವರದ್ದು ಬಾಗಿನನ್ನು ಕೂಡ ಅರ್ಪಿಸ್ಬಂದರು. ಅಂದ್ರೆ ಅರ್ಥ, Davanagere ಯಲ್ಲಿ ಮಳೆ ಬೆಳೆ ಆದರೆ ಎಲ್ಲ ಚೆನ್ನಾಗಿದೆ, ಶಾಂತಿಯ ವಾತಾವರಣ ಇದೆ, ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ. ಆದರೆ ಕೆಲವರು ನಗರದಲ್ಲಿ ಅಶಾಂತಿ ಮೂಡಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಯಾರು ತಪ್ಪು ಮಾಡಿದ್ರು ಮುಲಾಜಿಲ್ಲದೆ ಒಳಗಾಕೆ davanagere ಜಿಲ್ಲಾ congress ಆಗ್ರಹಪಡಿಸುತ್ತೆ. ಇದರಲ್ಲಿ ಯಾವುದು ಕಾಂಪ್ರಮೈಸ್ ಇಲ್ಲ, ಏನಿಲ್ಲ. ನಮ್ಮ SSMallikarjun ಸಚಿವರು ಹೇಳಿದ್ದು ಅದನ್ನೇ, ಯಾರೇ ಧರ್ಮದವರಾಗಲಿ ತಪ್ಪು ಮಾಡಿದರೆ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳ್ರಿ, Davanagere ಯಲ್ಲಿ ಅಭಿವೃದ್ಧಿ ಆಗ್ತದೆ. ಕೆಲವರು ಕೆಡ್ಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಕೆಲವರು ಬೆಂಕಿ ಆರಿಸೋ ಬದಲು ಕೆಲ ಕಡೆ ಹೋಗಿ ಬೆಂಕಿಗೆ ಇನ್ನು ಉಪ್ಪು ಖಾರ ಹಾಕೋದು, ಇನ್ನೂ ಖಾರ ಹಾಕೋದು, ಹೊಗೆ ಹಾಕೋ ಕೆಲಸ, ಹೊಗೆ ಬರೋ ಕೆಲಸ ಮಾಡ್ತಾಯಿದ್ದಾರೆ Davanagere ಯಲ್ಲಿ. ಅವ್ರು ಯಾರಾಗಿರಲಿ, ಅವ್ರು ಯಾವ ಧರ್ಮದವರಲ್ಲ, ಯಾವ ಪಕ್ಷದವರಲ್ಲ, ಅವ್ರು ಕ್ರಿಮಿನಲ್ಸ್. ಅವ್ರ ಕೆಲಸನೇ ಊರು ಹಾಳು ಮಾಡೋದು, ಅಭಿವೃದ್ಧಿನ ಕೆಡಿಸೋದು. ಇಂಥವ್ರು ಯಾರ್ಯಾರಾಗಿರಲಿ ಮುಲಾಜಿಲ್ದಂಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ davanagere ಜಿಲ್ಲಾ congress ಆಗ್ರಹಪಡಿಸುತ್ತೆ. ಮುಂದಿನ ದಿನಗಳಲ್ಲಿ ಯಾರ ಉದ್ಯೋಗೀಕರಣ ಭಾಷಣ ಮಾಡೋದಾಗಲಿ, ಸುಮ್ಮನೆ ಹೋಗಿ ಯಾರ್ದಾರ ಮನೆ ಹತ್ರ ಹಚ್ಚಕ್ಕೋದಾಗಲಿ, ಇನ್ನೊಂದು ಮಾಡೋದಾಗಲಿ ಮಾಡಿದರೆ ಮುಲಾಜಿಲ್ದೆ ಕ್ರಮ ಕೈಗೊಳ್ರಿ, ಯಾರ್ದು ಮುಲಾಜ್ ನೋಡಬೇಡ್ರಿ ಅಂತ ಕೂಡ ನಾವು ಕೂಡ ಹೇಳೋಕ್ಕೆ ಇಷ್ಟಪಡ್ತೀವಿ. ಕೆಲವ್ರು ಆಗ್ಲಿಲ್ಲಿದ್ರು ಗಲಾಟೆ ಆಗೈತಿ ಅಂತ ಹೇಳೋದು, ಇನ್ನೊಂದು ಮಾಡೋದು, ಒಟ್ಟು ಬೇರೆ ಬೇರೆ ಅವ್ರವ್ರ ಏರಿಯಾದ ಮುಖಂಡರುಗಳು ಹೋಗಿ ಶಾಂತ ರೀತಿಯಿಂದ ಮಾತಾಡ್ಕೊಂಡು ಯಾರಿಗೆ ಅನಾಹುತ ಆಗಿದೆ ಅವರಿಗೆ ಅವರಿಗೆ ಸಾಂತ್ವನ ಹೇಳಿ ಬೆಂಕಿ ಆರಿಸುವಂಥ ಕೆಲಸ ಮಾಡ್ತಾರೆ. ಅದೇ ಕೆಲವರು davanagere ಇದೇ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಹೊರಗಡೆಯಿಂದ ಕರೆದು ಭಾಷಣ ಮಾಡೋದು, ನೂರು ನೂರು ಜನ ರಾತ್ರಿ ಸೇರೋದು, ಬ್ಯಾನರ್ ಹಾಕ್ಸೋದು, ಇನ್ನೊಂದು ಮಾಡೋದು. ಯಾರು ಕಾನೂನಿಗೆ ವಿರುದ್ಧವಾಗಿದ್ದಾರೋ, ಸಂವಿಧಾನಕ್ಕೆ ವಿರುದ್ಧ ಅದಾರೋ, ಯಾರು ತಪ್ಪು ಮಾಡಿದಾರೋ, ಯಾವ ಧರ್ಮ ಆಗಲಿ ಯಾವ ಜಾತಿ ಆಗಲಿ ಮುಲಾಜಿಲ್ದೆ ಒಳಗಾಕ್ರಿ ಅಂತೇಳಿ ನಾವು congress ಇವತ್ತು ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕೆಂದರೆ ಇತ್ತೀಚೆಗೆ ನೋಡ್ತಾ ಇರ್ಬೋದು, ಸುಮ್ಮನೆ 100 ಜನ ಸೇರೋದು, 200 ಜನ ಇದ್ದಕ್ಕಿದ್ದಂತೆ ಆಮೇಲೆ ವ್ಯಾಟ್ಸಪ್ ಗ್ರೂಪು, ಫೇಸ್ಬುಕ್ಕು, ಅದರಲ್ಲೂ ಕೂಡ ಯಾರು ತಪ್ಪು ಮಾಡಿದರೆ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಯಾರನ್ನು ತಪ್ಪಿದ್ರೆ ಕಾನೂನು ಪ್ರಕಾರ ಗಡೀಪಾರು ಮಾಡಿದ್ರೆ ಗಡೀಪಾರು ಮಾಡಬೇಕು, ಇಲ್ಲಿದ್ರೆ ಒಳಗೆ ಕೇಸ್ ಹಾಕಿ ಬಿಡ್ಬೇಕು. ಯಾಕೆಂದರೆ davanagere 92ರಲ್ಲಿ ಏನಾಗಿತ್ತು, ಆದ ಮೇಲೆ ವ್ಯಾಪಾರಗಳೆಲ್ಲ ಹಾಳಾಗಿ ರಾಣೆಬೆನ್ನೂರು, ಚಿತ್ರದುರ್ಗಕ್ಕೆ ಹೋಗಿತ್ತು, ನಿಮಗೆಲ್ಲ ಗೊತ್ತಿದೆ. ವ್ಯಾಪಾರಗಳಿಗೆಲ್ಲ ಚೆನ್ನಾಗಾಗಿದೆ, ಮಳೆ ಬೆಳೆ ಆಗಿದೆ, ಒಳ್ಳೆಯ ಈಗ ನಮ್ಮ congress ಸರ್ಕಾರ ಬಂದ ಮೇಲೆ ಎಲ್ಲ ಚೆನ್ನಾಗಾಗಿದೆ. 3 ಜನ ಈ ಶಾಸಕರು ನಮ್ಮ davanagere ಯಲ್ಲಿ ಇರೋದ್ರಿಂದ davanagere ಉತ್ತರ ದಕ್ಷಿಣ MP ಕೆಲವು ಸಹಿಸ್ಕೊಳಕ್ಕಾಗ್ತಿಲ್ಲ. 4-5 ತಿಂಗಳಿಂದ ಪ್ರಯತ್ನ ನಡೀತಾ ಇದೆ, ಒಟ್ಟು davanagere ಏನಾರು ಮಾಡ್ಬೇಕಪ್ಪ, davanagere ಏನಾರು ಮಾಡ್ಬೇಕು. ಅದು ಎಲ್ಲರಿಗೂ ಪ್ರತಾಪ್ ಸಿಂಹ ಒಂದು ಅವನೇನೋ ಮಾತಾಡ್ತಾನೆ, CT Ravi ಬಂದ ಏನಾರ ಮಾತಾಡ್ತಾನೆ, ಹಿಂಗೆ ಯಾರ ಬಗ್ಗೆ ಯತ್ನಾಳ್ ಈಗ ಎಲ್ಲರನ್ನೂ ಕರೆಸ್ತಾ ಇದ್ದಾರೆ. ಯಾರನ್ನ ಕರೆಸಿ ಒಟ್ಟು ಊರು ಹಾಳು ಮಾಡಕ್ಕೆ ಕೊಟ್ಟಿದ್ದೆ, ಇದಕ್ಕೆ ನಾವು ಅವಕಾಶ ಕೊಡಲ್ಲ. ನಾವು ಕೂಡ ಜಿಲ್ಲಾಡಳಿತ ಕೇಳ್ತಾ ಇದ್ವಿ, ಮುಲಾಜಿಲ್ಲದೆ ಒಳಗಾಕ್ರಿ, ಕ್ರಮ ಕೈಗೊಳ್ರಿ ಅಂತ ಹೇಳ್ತೀವಿ.